ಕರೋನಾ ಹುಟ್ಟಿದ ಜಾಗದಲ್ಲಿ ಮತ್ತೊಂದು ಅದ್ಭುತ ಸೃಷ್ಟಿಯಾಗಿದೆ. ಅದೇನು ಗೊತ್ತಾ? ಹಂದಿ ಲಿವರ್ನ ಮನುಷ್ಯಂಗೆ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದಾರೆ ಕಣ್ರಿ. ಏನ್ರಿ ಇದು ಅಚ್ಚರಿ! ಮಾನವ ದೇಹಕ್ಕೆ ಹಂದಿಯ ಲಿವರ್ ಅಳವಡಿಸಿ ಅದ್ಭುತಗಳನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ ಚೀನಾ ವೈದ್ಯರು. ಹೌದು ಕಣ್ರಿ, ವುಹಾಂಗ್ ಒಂದು ಮಹತ್ವದ ಒಂದು ಐತಿಹಾಸಿಕ ಹೆಜ್ಜೆಯಾಗಿ ಚೀನಾ ವೈದ್ಯರು ಮೊದಲ ಬಾರಿಗೆ ಜೀನ್ ಸಂಪಾದಿತ ಹಂದಿಯ ಯಕೃತನ್ನು, ಅಂದರೆ ಪಿಗ್ ಲಿವರ್, ಮಾನವ ದೇಹಕ್ಕೆ ಕಸಿ ಮಾಡಿದ್ದಾರೆ. ಈ ಯಶಸ್ಸು ಪ್ರಪಂಚಾದ್ಯಂತ ವಿಜ್ಞಾನಿಗಳು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಹೊಸ ಭರವಸೆಗಳನ್ನು ಹುಟ್ಟುಹಾಕಿದೆ. ಈ ಕಸಿ ಮೂಲಕ ಭವಿಷ್ಯದಲ್ಲಿ ಅಂಗಗಳು ದೊಡ್ಡ ಕೊರತೆಯನ್ನು ನೀಗಿಸಲು ಹಂದಿಯ ಅಂಗಗಳು ಬಳಸಬಹುದು ಎಂದು ತೋರಿಸಲಾಗಿದೆ. ಕಳೆದ ವರ್ಷ ಚೀನಾದ ಆಸ್ಪತ್ರೆಯಲ್ಲಿ ಮೆದುಳು ನಿಷ್ಕ್ರಿಯಗೊಂಡ ರೋಗಿಗೆ ಈ ಕಸಿ ನಡೆಸಲಾಯಿತು. ವೈದ್ಯರ ಪ್ರಕಾರ ಹಂದಿಯ ಲಿವರ್ ಮಾನವ ದೇಹದಲ್ಲಿ ಹತ್ತು ದಿನಗಳವರೆಗೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಲೇ ಇತ್ತು. ಈ ಸಮಯದಲ್ಲಿ ಯಕೃತ್ತಿಗೆ ರಕ್ತದ ಹರಿವು ಸಾಮಾನ್ಯವಾಗಿತ್ತು ಮತ್ತು ದೇಹದಲ್ಲಿ ಉರಿಯೂತ ಅಥವಾ ಸೋಂಕಿನ ಯಾವುದೇ ಲಕ್ಷಣಗಳು ಕಂಡುಬಂದಿಲ್ಲ. ವೈದ್ಯರು ಇದನ್ನು ಒಂದು ದೊಡ್ಡ ಯಶಸ್ಸು ಎಂದು ಪರಿಗಣಿಸಿದ್ದಾರೆ ಮತ್ತು ಇದನ್ನು ಒಂದು ಪ್ರಮುಖ ಸಂಶೋಧನಾ ಫಲಿತಾಂಶ ಎಂದು ಕರೆದಿದ್ದಾರೆ. ಅಂಗಾಂಗಗಳ ಕೊರತೆಯು ಪ್ರಪಂಚಾದ್ಯಂತ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಅಮೆರಿಕ ಒಂದರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಅಂಗಾಂಗ ಕಸಿಗಾಗಿ ಕಾಯುತ್ತಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಹಂದಿಯ ಅಂಗಗಳು ಮಾನವನ ಅಂಗಗಳಲ್ಲಿ ಹೋಲುವುದರಿಂದ ವಿಜ್ಞಾನಿಗಳು ಹಂದಿಯ ಅಂಗಗಳನ್ನು ಮನುಷ್ಯರಿಗೆ ಕಸಿ ಮಾಡುವ ಕಡೆಗೆ ಬಹಳ ಸಮಯದಿಂದ ಕೆಲಸ ಮಾಡುತ್ತಿದ್ದಾರೆ. ಹಂದಿಯ ಮೂತ್ರಪಿಂಡಗಳು ಮತ್ತು ಹೃದಯಗಳನ್ನು ಈ ಹಿಂದೆ ಹಲವಾರು ಬಾರಿ ಮನುಷ್ಯರಿಗೆ ಕಸಿ ಮಾಡಲಾಗಿದೆ. ಆದರೆ ಯಕೃತ್ ಕಸಿ ಹೆಚ್ಚು ಸವಾಲಿನದ್ದಾಗಿತ್ತು. ಯಕೃತ್ತಿನ ಕೆಲಸವು ಸಾಕಷ್ಟು ಸಂಕೀರ್ಣವಾಗಿದೆ, ಏಕೆಂದರೆ ಇದು ರಕ್ತವನ್ನು ಶುದ್ಧೀಕರಿಸುತ್ತದೆ, ಹಾನಿಕಾರಕ ಅಂಶಗಳನ್ನು ತೆಗೆದುಹಾಕುತ್ತದೆ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ದೇಹದ ಇತರ ಹಲವು ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸುತ್ತೆ. ಮಾನವ ದೇಹದಲ್ಲಿ ಹಂದಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಚೀನಾದ ವೈದ್ಯರು ಹಂದಿಯ ಯಕೃತ್ತಿನಲ್ಲಿ ಆರು ಜೀನ್ ಬದಲಾವಣೆಗಳನ್ನು ಮಾಡಿದ್ದರು. ಈ ಕಸಿ ಸಮಯದಲ್ಲಿ ಹಂದಿಯ ಯಕೃತ್ತು ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂಬುದನ್ನು ಗಮನಿಸಲು ಮಾನವನ ಸ್ವಂತ ಯಕೃತ್ತು ದೇಹದಲ್ಲಿತ್ತು. ಆದಾಗ್ಯೂ ಕುಟುಂಬದ ಕೋರಿಕೆಯ ಮೇರೆಗೆ ಪ್ರಯೋಗಗಳನ್ನು ಹತ್ತು ದಿನಗಳ ನಂತರ ಕೊನೆಗೊಳಿಸಲಾಯಿತು. ಈ ಯಶಸ್ಸು ಪ್ರಪಂಚಾದ್ಯಂತ ವೈದ್ಯರು ಮತ್ತು ಸಂಶೋಧಕರಿಗೆ ಹೊಸ ಭರವಸೆಯನ್ನು ನೀಡಿದೆ. ಹಂದಿಯ ಅಂಗಗಳನ್ನು ಮಾನವ ದೇಹದಲ್ಲಿ ತಾತ್ಕಾಲಿಕವಾಗಿ ಬಳಸಬಹುದು ಎಂದು ಈಗ ನಂಬಲಾಗಿದೆ. ವಿಶೇಷವಾಗಿ ಯಕೃತ್ತಿನ ಸ್ಥಿತಿ ತುಂಬ ಕೆಟ್ಟದ್ದಾಗಿದೆ. ಅವರಿಗೆ ಬೇಗನೆ ಕಸಿಯ ಅಗತ್ಯವಿರುವ ರೋಗಿಗಳಿಗೆ ಹಂದಿ ಲಿವರ್ ಮಾಡಬಹುದು ಎಂದು ಹೇಳಿದ್ದಾರೆ.